Hi friends, welcome back to our channel. ಇವತ್ತಿನ ವೀಡಿಯೋಸು ಬೆಳಗ್ಗೆಯಿಂದನೇ ವೀಡಿಯೋ ಮಾಡ್ತಾಯಿದ್ದೀನಿ. ಸ್ವಲ್ಪ ನಾನು ಈಗ ಡಯಟ್ ಮಾಡೋದ್ರಿಂದ ಕೆಲವೊಂದು ಸ್ಮೂದಿಗಳನ್ನು ಕುಡಿತಾ ಇದ್ದೀನಿ. ನೋಡಿ, ಇದು ಬೂದು ಕುಂಬಳಕಾಯಿ ಅಂತ ನೀವು ನೋಡಿರ್ಬೋದು, ನೋಡಿರ್ತೀರ, ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತು. ಸೊ ಈ ಬೂದು ಕುಂಬಳಕಾಯನ್ನು ನಾವು ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ನಮಗೆ ಸ್ವಲ್ಪ ಬಾಡಿಯಲ್ಲಿರೋಂತಹ ಬ್ಯಾಡ್ ಕೊಲೆಸ್ಟ್ರಾಲು ಹಾಗೆ ಬ್ಯಾಡ್ ಫ್ಯಾಟ್ ಏನಿರುತ್ತೋ ಅದೆಲ್ಲ ರಿಮೂವ್ ಮಾಡುತ್ತೆ. ಸೊ ಯಾರಾದರೂ ನೀವು ಡಯಟ್ ಮಾಡ್ತಾಯಿದ್ದರೆ ಈ ಜ್ಯೂಸಿಂದ ಸ್ಟಾರ್ಟ್ ಮಾಡಿ ವೆಯ್ಟ್ ಲಾಸ್ ಆಗೋದಕ್ಕಂತೂ ತುಂಬಾ ಹೆಲ್ಪ್ ಆಗುತ್ತೆ. ನಾನು ಸಹ ವೆಯ್ಟ್ ಲಾಸ್ ಮಾಡ್ತಾಯಿದ್ದೀನಿ, ಆದ್ದರಿಂದ ಈ ರೀತಿ ಸ್ಮೂದಿಗಳನ್ನು ನಾನು ಕುಡಿತಾ ಇದ್ದೀನಿ. ಡೈಲಿ ಇದೊಂದೇ ಅಲ್ಲ, ಎಲ್ಲ ರೀತಿ ಸ್ಮೂದಿಗಳನ್ನು ಕುಡಿತಾ ಇದ್ದೀನಿ. ನಿಮ್ಮ ಜೊತೆ ಒಂದೊಂದೇ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ ಡೈಲಿ. ಸೊ ಹಾಗೆಯೇ ಈ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ಲೈಕನನ್ನು ಒತ್ತೋದ್ರಿಂದ ನಾನು ಹಾಕುವಂತಹ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಈಗ ಜ್ಯೂಸನ್ನು ಮಾಡಿ ಕುಡಿದು ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ಆಮೇಲೆ ನೆಕ್ಸ್ಟು ತಿಂಡಿಗೇನು ಅಂತ ಹೇಳಿ ಮಾಡ್ತೀನಿ ಫ್ರೆಂಡ್ಸ್. ನೋಡಿ, ಇದೊಂದು ಬೆಳಗ್ಗೆ ತಿಂಡಿ ಸಿಂಪಲ್ ಡಯಟ್ ರೆಸಿಪಿ ಅಂತಲೇ ಹೇಳ್ಬೋದು. ಎರಡು ರೀತಿ ಪಲ್ಯಗಳನ್ನು ಮಾಡ್ತಾಯಿದ್ದೀನಿ. ಹಾಗಲಕಾಯಿ ಮತ್ತು ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ಹಾಗಲಕಾಯಿ ಆಲ್ಮೋಸ್ಟು ಇದು ಸುಮ್ಮನೆ ಒಂದು ಸಿಂಪಲ್ ಪಲ್ಯಗಳೇ. ನಾನು ಅಷ್ಟೊಂದು ಏನು ನಾನು ಹೆಚ್ಚಾಗಿ ಮಸಾಲೆ ಪದಾರ್ಥಗಳನ್ನು ಹಾಕಿ ಮಾಡ್ತಾಯಿಲ್ಲ. ತರಕಾರಿಗಳನ್ನು ಕಟ್ ಮಾಡೋದೇ ಒಂದು ಕೆಲಸ. ಫಸ್ಟು ತರಕಾರಿ ಕಟ್ ಮಾಡೋ ಕೆಲಸ ಮುಗಿದ್ರೆ ಅಡುಗೆ ಕೆಲಸ ಒಂದು 50% ಆಯಿತು ಅಂತಲೇ ಹೇಳ್ಬೋದು. ತರಕಾರಿಗಳನ್ನು ಫಸ್ಟು ಕಟ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಕೆಲವೊಬ್ಬರು ಮುದ್ದೆ ಅನ್ನ ಆ ರೀತಿ ತಿನ್ನೋದಕ್ಕೂ ಮಾಡ್ಕೊಳ್ತಾರೆ ಹಾಗಲಕಾಯಿ ಗೊಜ್ಜು. ನಾನು ಸಣ್ಣದಾಗಿ ಕಟ್ ಮಾಡಿ ಸಿಂಪಲ್ ಪಲ್ಯ. ಸೊ ಚಪಾತಿಗೂ ಚೆನ್ನಾಗಿರುತ್ತೆ, ಎಲ್ಲ ರೀತಿ ರೊಟ್ಟಿಗಳಿಗೂ ಚೆನ್ನಾಗಿರುತ್ತೆ ಈ ಪಲ್ಯ. ಈಗ ಬೆಂಡೆಕಾಯಿ ಸಹ ತೊಳೆದಿದ್ನಲ್ವ, ಅದನ್ನು ಸಹ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಯಾವಾಗಲೂ ಬೆಂಡೆಕಾಯಿ ಸ್ವಲ್ಪ ಎಳೆದಿದ್ದರೆ ಚೆನ್ನಾಗಿರುತ್ತೆ ಪಲ್ಯಕ್ಕೆ. ಸ್ವಲ್ಪ ನಾವು ಒಂದು 50% ಅನ್ನ, ರೈಸು ಮತ್ತು ಚಪಾತಿ, ಮುದ್ದೆ ತಿಂದರೆ, 50% ತರಕಾರಿ ತಿಂದರೆ ನಮಗೆ ತುಂಬ ವೆಯ್ಟ್ ಲಾಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ.
ಈಗ ಮೊದಲು ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ಹಾಗಲಕಾಯಿ ಪಲ್ಯಕ್ಕೆ ಇಟ್ಕೊಳ್ತಾ ಇದ್ದೀನಿ. ನೋಡಿ, 2 ಟೀ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಆ ಎಣ್ಣೆ ಹಾಕಿದ ನಂತರ ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಮಾಮೂಲಿ ಕರಿಬೇವು, ಒಂದು 2 ಈರುಳ್ಳಿಯನ್ನು ಕಟ್ ಮಾಡ್ಕೊಂಡಿದ್ನಲ್ವ ಅದನ್ನು ಹಾಕ್ಬಿಟ್ಟು ಈರುಳ್ಳಿ ಫ್ರೈ ಆಗೋ ಅಷ್ಟರಲ್ಲಿ ಈಗ ಬೆಂಡೆಕಾಯನ್ನು ಫ್ರೈ ಮಾಡ್ಕೊಳ್ಳೋಣ. ಒಂದು ಬಾಣಲೆ ಇಟ್ಕೊಂಡು ಸೊ ಕಟ್ ಮಾಡಿ ಇಟ್ಕೊಂಡಿರೋಂತಹ ಬೆಂಡೆಕಾಯನ್ನು ಹಾಕ್ಬಿಟ್ಟು ಬೆಂಡೆಕಾಯಿ ಸ್ವಲ್ಪ ಅರಿಶಿನ ಹಾಕೋಣ. ಅರಿಶಿನ ಹಾಕಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಆ ಬೆಂಡೆಕಾಯಲ್ಲಿರುವಂತಹ ಲೋಳೆ ಎಲ್ಲ ಕಮ್ಮಿ ಆಗುತ್ತೆ. ಈಗ ನೋಡಿ, ಈ ರೀತಿ ಈರುಳ್ಳಿ ಫ್ರೈ ಆದ ನಂತರ ಹಾಗಲಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕಿ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಹಾಗಲಕಾಯಿ ಸ್ವಲ್ಪ ಕಹಿ ಕಮ್ಮಿ ಆಗುತ್ತೆ ಹಾಗಲಕಾಯಿ ಪಲ್ಯ. ಸೊ ಹಾಗೆಯೇ ನೋಡಿ, ಬೆಂಡೆಕಾಯಿಯು ಸಹ ರೋಸ್ಟ್ ಆಗ್ತಾಯಿದೆ. ಹಾಗಲಕಾಯಿ ಸ್ವಲ್ಪ ಒಂದು 50% ಈ ರೀತಿ ಫ್ರೈ ಆದ ನಂತರ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣನ್ನು ನೆನೆಸಿಟ್ಟು ಅದರ ರಸವನ್ನು ಹಾಕ್ಕೊಳ್ತಾ ಇದ್ದೀನಿ. 2 ಟೊಮೊಟೊ, ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಚ್ಚ ಖಾರದ ಪುಡಿ, ಒಂದು ಅರ್ಧ ಟೀ ಸ್ಪೂನ್ ಧನಿಯಾ ಪುಡಿ, ಇದಿಷ್ಟನ್ನು ಹಾಕಿ ಹಾಗಲಕಾಯಿ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದು ಅರ್ಧ ಗ್ಲಾಸ್ ನೀರನ್ನು ಹಾಕಿ ಕುಕ್ಕರ್ ಲಿಡ್ ಮುಚ್ಚಿ ಬಿಟ್ಬಿಡೋಣ. ಒಂದು 2 ವಿಷಲ್ ಬರಲಿ. ಸೊ ಅಷ್ಟರಲ್ಲಿ ಬೆಂಡೆಕಾಯಿ ಪಲ್ಯಕ್ಕೂ ರೆಡಿ ಮಾಡ್ಕೊಳ್ಳೋಣ. ಬೆಂಡೆಕಾಯಿ ಚೆನ್ನಾಗಿ ಫ್ರೈ ಆಯ್ತಲ್ವ, 2 ಟೀ ಸ್ಪೂನ್ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ, ಕರಿಬೇವು, ಈರುಳ್ಳಿ ಹಾಕಿ ಈ ರೀತಿ ಫ್ರೈ ಆದ ನಂತರ ಟೊಮೊಟೊ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇಷ್ಟನ್ನು ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅರ್ಧ ಸ್ಪೂನ್ ಧನಿಯಾ ಪುಡಿ, ಅರ್ಧ ಸ್ಪೂನ್ ಅಚ್ಚ ಖಾರದ ಪುಡಿ, ಖಾರಕ್ಕೆ ಒಂದು 1/4 ಟೀ ಸ್ಪೂನ್ ಅರಶಿನ ಇದಿಷ್ಟನ್ನು ಹಾಕಿ ಫ್ರೈ ಆಗಿರೋಂತಹ ಬೆಂಡೆಕಾಯನ್ನು ಹಾಕಿ ರುಚಿಗೆ ಬೇಕಾಗಿರುವಷ್ಟು ಕಲ್ಲುಪ್ಪನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡಿಕೊಟ್ರೆ ಸೊ ಈಗ ಬೆಂಡೆಕಾಯಿ ಪಲ್ಯ ರೆಡಿ ಆಗುತ್ತೆ. ಒಂದು ಸ್ವಲ್ಪ ಬೇಯೋದ್ರೊಳಗೆ ಲಿಡ್ ಮುಚ್ಚಿ ಬಿಟ್ಬಿಡೋಣ. ನೋಡಿ, ಇದು ವಿಷಲ್ ಬಂದ ನಂತರ ಸ್ವಲ್ಪ ತೆಂಗಿನಕಾಯಿ ತುರಿ ಕೊತ್ತಂಬರಿ ಸೊಪ್ಪು ಹಾಗೆಯೇ ಸ್ವಲ್ಪ ಬೆಲ್ಲ ಇದಿಷ್ಟನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಒಂದು ಕುದೆ ಬರ್ಸ್ಕೊಳ್ಳೋಣ ಹಾಗಲಕಾಯಿ ಪಲ್ಯ. ಸೊ ಈಗ ಬೆಂಡೆಕಾಯಿ ಪಲ್ಯನೂ ರೆಡಿಯಾಗಿದೆ, ನೋಡ್ತಾ ಇರ್ಬೋದು. ಸೊ ಇದಕ್ಕೂ ಸಹ ಕೊನೆಯದಾಗಿ ಸ್ವಲ್ಪ ಕಾಯಿ ತುರಿಯನ್ನು ಹಾಕಿದ್ರೆ ರೆಡಿಯಾಗುತ್ತೆ ಬೆಂಡೆಕಾಯಿ ಪಲ್ಯ. ಈಗ ಅಕ್ಕಿ ರೊಟ್ಟಿ ಮಾಡೋಣ ಅಂತ ಹೇಳಿ ಮಾಮೂಲಿ ಇದು ಮನೆಯಲ್ಲೇ ಮಿಷಿನ್ಗೆ ಮಿಲ್ಲಲ್ಲಿ ಹಾಕ್ಸಿರೋಂತಹ ಅಕ್ಕಿ ಹಿಟ್ಟು. ನೀವು ಅಂಗಡಿಯಲ್ಲಿ ತಂದರೂ ಇದೇ ರೀತಿ ಮಾಡ್ಕೊಳ್ಳಿ. ಬಿಸಿ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಬಿಸಿ ಕಮ್ಮಿ ಆಗಲಿ. ಅಷ್ಟರಲ್ಲಿ ಪಲ್ಯಗಳಿಗೆ ನೋಡಿ, ನಾನು ಹಿಂದೆಯೇ ಹೇಳ್ದಾಗೆ ಸ್ವಲ್ಪ ಕಾಯಿ ತುರಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿದ್ರೆ ಬೆಂಡೆಕಾಯಿ ಪಲ್ಯನೂ ಸಹ ರೆಡಿ ಆಯಿತು. ಈಗ ಸ್ಟೌವನ್ನು ಆಫ್ ಮಾಡಿ ಈಗ ಬಿಸಿ ಕಮ್ಮಿ ಆದಮೇಲೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ನೋಡಿ ಈ ರೀತಿ ಕಲಿಸ್ಕೊಂಡಿದ್ದೀನಿ. ಈಗ ಯಾವುದಾದ್ರೂ ಬಟರ್ ಪೇಪರ್ ಏನು ಈಗ ಅದು 20 ರೂಪಾಯಿ ಕೊಟ್ಟರೆ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ. ರೊಟ್ಟಿಗಳಿಗಂತೂ ತುಂಬ ಚೆನ್ನಾಗಿರುತ್ತೆ ಮಾಡ್ಕೊಳ್ಳೋದಕ್ಕೆ. ನಾನು ಪ್ಲೇನ್ ರೊಟ್ಟಿನೇ ಮಾಡ್ತಾಯಿದ್ದೀನಿ, ಯಾವುದೇ ರೀತಿ ಮಸಾಲೆಗಳನ್ನು ಸೇರಿಸ್ತಾ ಇಲ್ಲ. ಮೈಲ್ಡಾಗಿರಲಿ ಬೆಳಗ್ಗೆ ತಿಂಡಿಗೆ ಅಂತ ಹೇಳಿಬಿಟ್ಟು. ಎರಡು ರೀತಿ ಪಲ್ಯ ಇರೋದ್ರಿಂದ ಸ್ವಲ್ಪ ಮೈಲ್ಡಾಗೆ ರೊಟ್ಟಿಯನ್ನು ಮಾಡ್ಕೊಳ್ತಾ ಇದ್ದೀನಿ, ಯಾವುದೇ ರೀತಿ ಮಸಾಲೆ ಸೇರಿಸ್ಕೊಳ್ತಾ ಇಲ್ಲ, ಪ್ಲೈನ್ ರೊಟ್ಟಿ. ಸೊ ಈಗ ನೋಡಿ ಈ ರೀತಿ ಹಾಕಿದ್ಮೇಲೆ ಎರಡು ಕಡೆಯೂ ನಾವು ಚೆನ್ನಾಗಿ ಬೇಯಿಸ್ಕೊಂಡ್ರೆ ರೊಟ್ಟಿ ಅಂತೂ ತುಂಬ ಚೆನ್ನಾಗಿ ಆಗುತ್ತೆ. ಎಣ್ಣೆ ತುಪ್ಪ ನೀವು ಏನು ಬೇಕಾದರೂ ಹಾಕ್ಕೊಳ್ಬೋದು. ಡಯಟ್ ಮಾಡೋರು ಎಣ್ಣೆಯನ್ನು ಸ್ಕಿಪ್ ಮಾಡ್ಬೋದು. ಸೊ ಈಗ ರೊಟ್ಟಿಗಳನ್ನು ಹಾಕ್ಕೊಳ್ಳೋಣ. ಹಾಗೆಯೇ ನಾವು ಬಟರ್ ಪೇಪರು ರೊಟ್ಟಿ ಹಾಕಿದ ತಕ್ಷಣವೇ ತೆಗಿಲಿಕ್ಕೆ ಹೋಗಬೇಡಿ, ರೊಟ್ಟಿ ಕಿತ್ತೋಗುತ್ತೆ. ಸೊ ಒಂದು 2 ಸೆಕೆಂಡ್ ಬಿಡಿ, ಅದು ಸ್ವಲ್ಪ ಬಿಸಿ ತಾಗಿದ್ಮೇಲೆ ತಾನಾಗಿ ತಾನೇ ಅದು ಏನೈತೆ ಬಟರ್ ಪೇಪರು ಹಾಗೇ ಬರುತ್ತೆ, ರೊಟ್ಟಿ ಸ್ವಲ್ಪನೂ ಕಿತ್ತೋಗೋದಿಲ್ಲ. ನಿಮಗೆ ತೆಳ್ಳ ಬೇಕಾದರೆ ತೆಳ್ಳ ಹಾಕ್ಕೋಬೋದು, ಇಲ್ಲಾಂದರೆ ಚಿಕ್ಕ ಸೈಜ್ ಬೇಕಂದರೂ ಹಾಕ್ಕೊಳ್ಬೋದು, ಯಾವ ರೀತಿ ಬೇಕಾದರೂ ಮಾಡ್ಕೊಳ್ಬೋದು. ಅಕ್ಕಿ ರೊಟ್ಟಿ ಅಂತೂ ತುಂಬ ಸೂಪರಾಗಿರುತ್ತೆ, ಬೆಳಗಿನ ತಿಂಡಿಗಳಿಗೆ ತುಂಬ ಚೆನ್ನಾಗಿರುತ್ತೆ. ಸ್ಟವನ್ನು ಹೈ ಫ್ಲೇಮಲ್ಲೇ ಇಟ್ಕೊಂಡು ರೊಟ್ಟಿಯನ್ನು ಬೇಯಿಸ್ಕೊಳ್ಳಿ, ಬೇಗ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ ಪಲ್ಯ, ಹಾಗೆ ಕಾಯಿ ಚಟ್ನಿ ಮಾಡಿದ್ರು ಚೆನ್ನಾಗಿರುತ್ತೆ. ಸೊ ಈಗ ತಿಂಡಿ ಎಲ್ಲ ಆಯಿತು ಫ್ರೆಂಡ್ಸ್. ಈಗ ನಾನು ತಿಂಡಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಬಿಸಿ ಬಿಸಿ ಅಕ್ಕಿ ರೊಟ್ಟಿ, ಹಾಗಲಕಾಯಿ ಪಲ್ಯ ಮತ್ತು ಬೆಂಡೆಕಾಯಿ ಪಲ್ಯ. ಸೊ ಓಕೆ ಫ್ರೆಂಡ್ಸ್, ಮತ್ತೆ ಒಂದು ಒಳ್ಳೆ ವೀಡಿಯೋದೊಂದಿಗೆ ಸಿಗ್ತೀನಿ.